ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ದಾಖಲೆಯ 16ನೇ ರಾಜ್ಯ ಬಜೆಟನ್ನು ಮಂಡಿಸಿದ್ದಾರೆ. ಅವರಿಗೆ ಆ ವಿಷಯಕ್ಕಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಹಾಗೂ ಈ ಅಭಿವೃದ್ಧಿಯ ಪಥದಲ್ಲಿ ಕರ್ನಾಟಕ ದೇಶದ ಮುಂಚೂಣಿಯಲ್ಲಿ ಇರುವಂಥ ಅನೇಕ ಅಂಶಗಳು ಕೂಡ ಅವರು ತಮ್ಮ ಭಾಷಣದಲ್ಲಿ ಮಾತಾಡಿದ್ದಾರೆ. ವಿಶೇಷವಾಗಿ ಕೈಗಾರಿಕಾ ನೀತಿ ಮತ್ತು ಹೊಸ ಕೈಗಾರಿಕೆಗಳನ್ನು ಮಾಡುವವರಿಗೆ is of doing business ಅಂತ ಹೇಳ್ತೀವಿ, ಅದರಲ್ಲಿ ಕೂಡ ಕರ್ನಾಟಕ ಅಗ್ರಗಣ್ಯವಾಗಿದೆ ಅನ್ನುವಂಥದ್ದು ಸಂತೋಷದಾಯಕ. ಅದಲ್ಲದೆ ಕೂಡ ಮುಂದುವರೆದು ಹಿಂದಿನಿಂದಲೂ ಕೂಡ ರಾಜ್ಯದ ಬೆಂಗಳೂರು ಹೊರತುಪಡಿಸಿದ ಪ್ರದೇಶಗಳಲ್ಲಿ ಕೈಗಾರಿಕಾ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದನ್ನು ಹೇಳ್ತಲೇ ಇದ್ದರು. ಆದರೆ ಇವತ್ತು MSMEಗಳಿಗೋಸ್ಕರ, ಅಂದರೆ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೋಸ್ಕರ ಒಂದು ಹೊಸ ನೀತಿಯನ್ನು ನಾವು ಮಾಡ್ತೀವಿ ಅನ್ನುವಂಥ ಹೇಳಿರುವಂಥದ್ದು ನಿಜವಾಗ್ಲೂ ಕೂಡ ಅತ್ಯಂತ ಸ್ವಾಗತಾರ್ಹ. ಯಾಕೆಂದರೆ ಎಲ್ಲವೂ ಕೂಡ ಬೆಂಗಳೂರು ಕೇಂದ್ರಿತವಾಗಿ ಅಲ್ಲಿ ಜನಜೀವನವೇ ಕಷ್ಟ ಆಗಿರೋದ್ರಿಂದ, ಪ್ರತಿಯೊಂದು ಕೂಡ ಅಲ್ಲಿ ಲ್ಯಾಂಡು, ಬಿಲ್ಡಿಂಗು, ಎವ್ರಿಥಿಂಗ್ ಕಾಸ್ಟ್ ಜಾಸ್ತಿ ಇರೋದ್ರಿಂದ ಕೈಗಾರಿಕೆಗಳು ಜಿಲ್ಲಾ ಕೇಂದ್ರಗಳಿಗೆ ಮತ್ತು ತಾಲೂಕು ಕೇಂದ್ರಗಳಿಗೆ, ಹೋಬಳಿ ಕೇಂದ್ರಗಳಿಗೆ ಪ್ರಾರಂಭ ಆಗುವ ಥರ ಆಗಬೇಕಾಗಿದೆ. ಈ ನೀತಿ ಬಂದ ಮೇಲೆ ಅದರಲ್ಲಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ ಕೂಡ ಆಗ್ಬೋದು, ಆ ಕೈಗಾರಿಕೆಗಳಿಗೆ ಹೆಚ್ಚು ಒತ್ತು ಕೊಡ್ಬೋದು ಅಂತೇಳಿ ನಾನಾದರೂ ಆಶಿಸ್ತಾ ಇದ್ದೇನೆ. ಇದನ್ನ ಹೇಳ್ತಾ ಮತ್ತು ಹೊಸ ಇನ್ಫಾರ್ಮೇಶನ್ ಟೆಕ್ನಾಲಜಿ ಪಾಲಿಸಿ ಕೂಡ ತರ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥದ್ದು. IT policy ಬೇಕಾಗಿದೆ. ಯಾವಾಗಲೂ ಕೂಡ ಕರ್ನಾಟಕ IT ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದೆ. ಈ ಎರಡೂ ಕ್ಷೇತ್ರಗಳಲ್ಲಿ ಮಾಡ್ತಾ ಇರುವಂಥ ಕೆಲಸಗಳು ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿಗೆ ಸಹಾಯಕ ಆಗ್ತವೆ. ಇನ್ನು ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷವಾಗಿ ಹೇಳೋದಾದರೆ, ಈ ಭಾಗಕ್ಕೆ ಮತ್ತೊಮ್ಮೆ 5,000 ಕೋಟಿ ರೂಪಾಯಿ ಕೊಟ್ಟಿರುವಂಥದ್ದು 25-26ನೇ ಬಜೆಟಲ್ಲಿ ಮತ್ತು 5,000 ಶಿಕ್ಷಕರ ನೇಮಕಾತಿಯನ್ನು ಕೂಡ ಘೋಷಿಸಿರುವಂಥದ್ದು ಎರಡು ಸ್ವಾಗತಾರ್ಹ. ಆದರೆ ಬಹಳ ದುಃಖಕರ ಸಂಗತಿ ಅಂದರೆ ಏನಂದರೆ, 24-25ನೇ ಸಾಲಿನಲ್ಲಿ ಎಷ್ಟು ಹಣ ಬಿಡುಗಡೆ ಆಗಿದೆ ಅನ್ನುವಂಥದ್ದು ಎಲ್ಲೂ ಕೂಡ ಬರಲೇ ಇಲ್ಲ. ಆದರೆ ಒಂದು ಇತ್ತೀಚೆಗೆ ಬಂದಂಥ ಪತ್ರಿಕಾ ವರದಿಗಳ ಪ್ರಕಾರ 23-24ರಲ್ಲಿ ಘೋಷಿಸಿದ ಹಣನೇ ಸಂಪೂರ್ಣ ಖರ್ಚಾಗದೇ ಇರೋದ್ರಿಂದ 24-25ರಲ್ಲಿ ಯಾವುದೇ ಹಣ ಬಿಡುಗಡೆ ಆಗಿಲ್ಲ ಅನ್ನುವಂಥದ್ದು ಇದೆ. ಅದು ಅದರ ಸತ್ಯಾಸತ್ಯತೆಗಳನ್ನು ಜನರ ಮುಂದೆ ಇಡಬೇಕು ಅನ್ನುವಂಥದ್ದನ್ನು ನಾನು ಈ ಹೈದರಾಬಾದ್ ಕರ್ನಾಟಕ ಹೋರಾಟ ಸಮಿತಿ ಅಥವಾ ಕರ್ನಾಟಕ ಕರ್ನಾಟಕ ಹೋರಾಟ ಸಮಿತಿಯ ಮೂಲಕ ಆಗ್ರಹಿಸ್ತೇನೆ. ಮತ್ತು ಮುಂದುವರೆದು ಈ Ballari ಜಿಲ್ಲೆಗೆ ಮಾತಾಡೋದಾದರೆ, ಬಹಳ ಬಹುದಿನಗಳಿಂದ ಬಹಳ ಆಸೆ ಇಟ್ಕೊಂಡಿರುವಂಥ ಜೀನ್ಸ್ ಪಾರ್ಕ್ ಇವು ಘೋಷಣೆ ಆಗಿಲ್ಲದೆ ಇರುವಂಥದ್ದು ಮತ್ತು ತುಂಗಭದ್ರಾ ಹೂಳು ತೆಗೆಯೋದ ಬಗ್ಗೆ ಬರೀ ಘೋಷಣೆ ಆಗಿದೆ, ಅದಕ್ಕೆ ಯಾವುದೇ ಒಂದು ಬಜೆಟ್ ಹಣ ತೆಗೆದೇ ಇಡದೆ ಇರುವಂತಹದ್ದು ಮತ್ತು ಏರ್ಪೋರ್ಟ್ ಬಗ್ಗೆ ಮಾತಾಡದೇ ಇರುವಂತಹದ್ದು ಬಹಳ ಒಂಥರ Ballari ಗೆ
Chilli market.
ಬಹಳ ಮುಖ್ಯವಾಗಿ ಅದು ಮರ್ತೋಯ್ತು ನಾನು, ಒಣಮೆಣಸಿನಕಾಯಿ ಮಾರುಕಟ್ಟೆ ಮಾಡುವಂತಹದ್ದು, ಇವೆಲ್ಲವೂ ಕೂಡ ಘೋಷಣೆಗಳು ಯಾವ ಕೂಡ ಕಾರ್ಯಗತ ಆಗದೇ ಇರುವಂತಹದ್ದು ಬಹಳ ಶೋಚನೀಯ ಅಂತ ಹೇಳ್ತಾ, ನಾವು ನಮ್ಮ ಜನಪ್ರತಿನಿಧಿಗಳು ಇವಕ್ಕೆ ಹೋರಾಟ ಮಾಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಬಜೆಟ್ ಅಂಗೀಕಾರವಾಗೋದ್ರೊಳಗಡೆ ಇವೆಲ್ಲವನ್ನು ಕೂಡ ಮಾಡುವ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ. ಮಾನ್ಯ ಸಿದ್ದರಾಮಯ್ಯನವರು ಕೂಡ ರೈತ ಸಂಘದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ಇವತ್ತು ನಮ್ಮ ವಿಶೇಷ ಕೃಷಿಗೆ ನೀರಾವರಿಗೆ ಹೆಚ್ಚಿನ ಅನುದಾನ ಕೊಡ್ತಾರಂತಕ್ಕಂಥ ಒಂದು ಭರವಸೆ ಮೇಲೆ ನಾವು ರೈತರೆಲ್ಲ ಕಾಯ್ತಾ ಇದ್ವಿ. ಆದ್ರೆ ಇದು ಸಾಮಾನ್ಯ ಬಜೆಟ್ ಆಗುತ್ತೆ. ಯಾಕಂದ್ರೆ ಇದೆಲ್ಲ ಏನ ಯಾವ ರೀತಿಯಾಗಿ ನಾವು ಈ ಗ್ಯಾರಂಟಿಗಳು ಯೋಜನೆಗಳಿಗಾಗಿ ಹಣಕಾಸು ತೆಗೆದಿಡೋದಕ್ಕಾಗಿ ಇವತ್ತು ಬಜೆಟ್ಗೆ ಹಣಕಾಸು ಕಡಿಮೆ ಆಗ್ಬಿಡುತ್ತೆ. ಯಾಕಂದ್ರೆ ಏನ ಕೃಷಿಗೆ ವಿಶೇಷ ಅನುದಾನ ಬೇಕು. ಇವತ್ತು ನೀವು ಎಲ್ಲರಿಗೆ ನಗರಾಭಿವೃದ್ಧಿಗೆ, ಆಮೇಲೆ ಗ್ರಾಮೀಣಾಭಿವೃದ್ಧಿಗೆ ಬೇರೆ ಬೇರೆ ಅವಕ್ಕೆ ತೆಗೆದಿಟ್ಟಂಗ ಬರೇ ಕೇವಲ ಒಂದು 21,000 ಕೋಟಿ 23,000 ಕೋಟಿ ತೆಗೆದಿಟ್ರಿಗನ ಕೃಷಿಗೆ ನೀರಾವರಿಗೆ ಅನುಕೂಲಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೀವು ಏನೇ ವಿಷಯ ತಿಳಿಸಿ ಅಂತ ಬಂದಿರಿ. ಇವತ್ತು ಅಪರ ಕೃಷ್ಣ ಮಾತ್ರ, ಅಪರ ಭದ್ರ ಮಾತ್ರ ಒಂದು ಉಪಯೋಗ ಅದು 2,100 ಕೋಟಿ ಅಪರ ಭದ್ರಕ್ಕೆ ವಿಶೇಷ ಅನುದಾನವನ್ನ ನಾವು ರಾಜ್ಯ ಸರ್ಕಾರದಿಂದ ಕೊಡ್ತೀವಿ ಅಂತ ಹೇಳಿ ಅದಕ್ಕೆ ಆಲ್ರೆಡಿ 4,500 ಕೋಟಿ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಆಗಿದೆ. ಅಂದ್ರೆ ಅದು ನಿಮ್ಮಿಬ್ಬರ ಮಧ್ಯೆನೇ ಇರ್ತಕ್ಕಂಥ ಒಂದು ವ್ಯತ್ಯಾಸ. ಇವತ್ತು ಕಳಸಾ ಬಂಡೂರಿಗೆ 251 ಕಿಲೋಮೀಟರ್ ವರೆಗೆ ಇರ್ತಕ್ಕಂಥ ಒಂದು ವ್ಯತ್ಯಾಸ ನಾವು ಸರಿಪಡಿಸುವಂತಕ್ಕಂಥ ಹೇಳಿರೋದು ಉತ್ತಮವಾದ ವಿಚಾರ ಆಗಿದೆ. ಆದ್ರೆ ಇಲ್ಲಿ ನಾವು ತುಂಗಭದ್ರಾ ಜಲಾಶಯದ ವಿಚಾರ ಹೂಳು ತುಂಬಿ ರೈತರೆಲ್ಲರೂ ಕೂಡ ಇಷ್ಟೆಲ್ಲ ಇವತ್ತು ಕೃಷ್ಣ Ballari, vijayanagara, koppal, ರಾಯಚೂರು ಜಿಲ್ಲೆಗಳ ರೈತರು ನಾವೆಲ್ಲ ಕಣ್ಣೀರು ಹಿಡಿತದೆ. ಇವತ್ತು 400 TMC ಇವತ್ತು ಹೊರಗಡೆ ಹೋಗ್ಬಿಟ್ಟು ಇವತ್ತು ತುಂಗಭದ್ರಾ ಜಲಾಶಯದಿಂದ ಇವತ್ತು ಗೇಟ್ಗಳೆಲ್ಲ ಮುರಿದೋಗ್ಯಾವ. ಇವಕ್ಕೇನಾದ್ರೂ ವಿಶೇಷ ಅನುದಾನ ಕೊಡ್ತಾರೆ ತುಂಗಭದ್ರಾ ಜಲಾಶಯಕ್ಕೆ ಅಂತ ನಾವೆಲ್ಲ ಆಶಾದಾಯಕರಾಗಿ Ballari ಜಿಲ್ಲೆಯ ರೈತರು ಕಾಯ್ತಾ ಇದ್ವಿ. ಆದ್ರೆ ತುಂಗಭದ್ರಾ ಜಲಾಶಯ ವಿಚಾರನ ನೀವಿನ್ನೂ ಚರ್ಚೆ ಮಾಡ್ತು ಅಂತಕ್ಕಂಥ ವಿಚಾರ ಹೇಳಿದ ಹೊರತಾಗಿ ತೀರ್ಮಾನದ ಹಂತಕ್ಕೆ ನೀವು ಯಾವುದೇ ವಿಚಾರ ಹೇಳಿಲ್ಲ. ಅದು ಯಾವುದೇ ಹಣಕಾಸನ್ನು ಕೂಡ ತುಂಗಭದ್ರಾ ಜಲಾಶಯಕ್ಕೆ ವಿನಿಯೋಗ ಮಾಡಿರ್ತಕ್ಕಂಥದ್ದು ನಮಗೆ ದುಃಖಕರ ಸಂಗತಿ ಆಗಿದೆ. ಆಮೇಲೆ ಇನ್ನ ನೀವು ಇವತ್ತು ತೊಗರಿ ರೈತರ ಬಗ್ಗೆ ಉತ್ತೇಜನ ಕೊಡ್ತು ಅಂತ ಹೇಳಿದ್ರಿ, ಅದು ಉತ್ತಮ. ತೊಗರಿ ರೈತರಿಗೆ ಹೇಳಿದ್ರಿ, ಇವತ್ತು ಅಡಿಕೆ ರೈತರಿಗೆ ಹೇಳಿದ್ರಿ, ಇವತ್ತು ಮಂಡ್ಯ ಮೈಸೂರಿನ ರೇಷ್ಮೆ ರೈತರಿಗೆ ಹೇಳಿದ್ರಿ. ಇವೆಲ್ಲ ನೀವು ಕೊಡ್ತಕ್ಕಂಥದ್ದು ಯಂತ್ರೋಪಕರಣಗಳಿಗೆ ಕೊಡ್ತವ, ಇವೆಲ್ಲ ವಾರ್ಷಿಕವಾಗಿ ನೀವು ಕೊಡ್ತಕ್ಕಂಥವನ್ನೇ ತೆಗೆದಿಟ್ಟಿದ್ದೀರಿ. ಆದ್ರೆ ವಿಶೇಷವಾಗಿ ಏನ್ ಮಾಡಿದ್ರಿ? ಇವತ್ತು ಸ್ವಾತಂತ್ರ್ಯ ಇವತ್ತು ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಬಂದ್ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಏನು ಅಪರ ಕೃಷ್ಣ ಯೋಜನೆಯನ್ನ ತಯಾರು ಇವತ್ತು ರೆಡಿ ಮಾಡಿದ್ದು ದೇವೇಗೌಡರು ಮಾತ್ರ. ಅಂದ್ರೆ ದೇವೇಗೌಡರೊಬ್ಬರೇ ಸ್ವಾತಂತ್ರ್ಯ ಬಂದ್ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಜಲಾಶಯ ಕಟ್ಟಿರ್ತಕ್ಕಂಥದ್ದು, ಅವ್ರು ಆದ್ಮೇಲೆ ಬೇರೆ ಯಾರೋ ಒಬ್ಬರು ಜಲಾಶಯ ಕಟ್ಟಿಲ್ಲ. ಅಂದ್ರೆ ನೀವೇನಾದ್ರೂ ಕೂಡ ರೈತ ಸಂಘಟನೆಯಿಂದ ಬಂದಿರತಕ್ಕಂಥ ವ್ಯಕ್ತಿಗಳು. ಇವತ್ತು ನಮ್ಮ ಭಾಗದಲ್ಲಿ ರೇವಣ ಸಿದ್ದಸ್ವಾಮಿ ಅವರು ರಾಜ್ಯಾಧ್ಯಕ್ಷರಾದಾಗ ಸುಮಾರು 85ರ ದಶಕದಾಗ ನೀವಲ್ಲಿ ಮೈಸೂರು ಜಿಲ್ಲಾದಾಗ ಜಿಲ್ಲಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಯಾಕೆ ನೀವು ನೀರಾವರಿ ಬಗ್ಗೆ ಚಿಂತನೆ ಮಾಡಿಲ್ಲ, ಕೃಷಿ ಬಗ್ಗೆ ಚಿಂತನೆ ಮಾಡಿಲ್ಲ? ಇವತ್ತು ಕೃಷಿ ನೀರಾವರಿ ಇದ್ರೆ ಮಾತ್ರ ಎಲ್ಲ ವಿಧಿಗಳು ಬೆಳೆಯೋದು. ಎಲ್ಲ ನೀವು ಯಾವುದೇ ವಿಚಾರಗಳು ತಗೊಂಡ್ರು ಕೃಷಿ ನೀರಾವರಿ ಬೆಳಿಬೇಕು, ಕೃಷಿ ನೀರಾವರಿ ವಿಶೇಷ ಅನುದಾನ ತೆಗೆದಿಡ್ಬೇಕು. ಒಮ್ಮೆ ಯಡಿಯೂರಪ್ಪರು ಕೃಷಿಗಾಗಿ ವಿಶೇಷ ಅನುದಾನ ತೆಗೆದಿಟ್ಟಿದ್ರು. ಆ ರೀತಿಯಾಗಿ ನೀವು ಕೂಡ ಯಾಕೆ ತೆಗೆದಿಡಕ್ ಆಗ್ತಾ ಇಲ್ಲ? ಅಂದ್ರೆ ನಾವು ನಮ್ಮ ಮನಸ್ಸಿಗೆ ಏನ್ ಅನ್ಸೈತೆ, ಸಿದ್ದರಾಮಯ್ಯರಿಗೆ ರೈತರ ಬಗ್ಗೆ ಅನುಕಂಪ ಐತೆ, ಮಾಡ್ಬೇಕಂಬುದೈತೆ, ಆದ್ರೆ ಮಾಡಕ್ಕಾಗಲಾರ್ದಂತ ಪರಿಸ್ಥಿತಿ ಏನೈತೆ, ಗ್ಯಾರಂಟಿ ಯೋಜನೆ ಐತೆ. ಅಂದ್ರೆ ನಿಮ್ಮ ಗ್ಯಾರಂಟಿ ಯೋಜನೆಗಾಗಿ ನಮ್ಮ ರೈತರನ್ನ ಬಲಿ ಕೊಡ್ತಾ ಇದೀರಿ. ದಯವಿಟ್ಟು ಇದನ್ನ ತಿರಸ್ಕಾರ ಮಾಡಿ ಮುಂದಿನ ದಿನಗಳಲ್ಲಿ ವಿಶೇಷ ಅನುದಾನಕ್ಕೆ ಮುಂಜಾಗ್ರತೆ ಇಡಬೇಕಂತಕ್ಕಂಥ ಮಾತನ್ನ ತುಂಗಭದ್ರಾ ರೈತ ಸಂಘದಿಂದ ನಾವು ಹೇಳಕ್ ಇಚ್ಛೆ ಪಡ್ತೇವೆ.
ಈ 25-26ನೇ ಸಾಲಿನ ಆಯವ್ಯಯ ಬಜೆಟ್ ಮಂಡಿಸತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ಈ ಬಜೆಟ್ನಲ್ಲಿ ಯಾವುದೇ ರೀತಿಯ ನಮ್ಮ Ballari ಜಿಲ್ಲೆಗೆ ಯಾವುದೇ ರೀತಿಯ ಸೌಲಭ್ಯನೂ ಒದಗಿಸಿಲ್ಲ. ಇಂಥ ತುಂಗಭದ್ರಾ ಡ್ಯಾಮ್ನಲ್ಲಿ ಹೂಳೆತ್ತಿದೆ ಅಂತೇಳಿ ಸಾಕಷ್ಟು ಸಲ ಮುಷ್ಕರ ಮಾಡಿದರು. ಹಿಂದೆ ಬಿಜೆಪಿ ಸರ್ಕಾರದಾಗ ಅವರು ಒಂದು ಸಿಟ್ಟಿಂಗ್ ಮಿನಿಸ್ಟರ್ಸ್ ಸ್ಟ್ರೈಕ್ ಮಾಡಿದ್ರು. ಆದ್ರೂ ಕೂಡ ಇವತ್ತಿನ ದಿನಗಳಲ್ಲಿ ಹೊಸ ಸರ್ಕಾರ ಬಂದ ಮೇಲೆ ಏನಾದರೂ ಆಗುತ್ತೆ ಅನ್ನೋ ಆಶಾಭಾವನೆ ನಾವು ಇಟ್ಕೊಂಡಿದ್ವಿ. ಆದ್ರೆ ನಮ್ಮ ತುಂಗಭದ್ರಾ ಡ್ಯಾಮ್ ಬಗ್ಗೆ ಹೂಳು ಎತ್ತೋ ಬಗ್ಗೆ ಚಕಾರ ಎತ್ತಿಲ್ಲ. ಆಮೇಲೆ ಆಯವ್ಯಯದಲ್ಲಿ ಆ ಹೂಳು ಎತ್ತೋಕ್ಕೋಸ್ಕರ ಆದ್ರೂ ಕೂಡ ಯಾವುದೇ ರೀತಿಯ ಫಂಡ್ಸ್ನ ನಿಗದಿ ಮಾಡಿಲ್ಲ ಅಥವಾ ತೆಗೆದಿಟ್ಟಿಲ್ಲ ಬಡ್ಜೆಟ್ ಆಯವ್ಯಯದಲ್ಲಿ. ಆಮೇಲೆ ಕುಡಿಯ ನೀರಿನ ಸಮಸ್ಯೆ ಈಗ ನೋಡಿದ್ರೆ ನಮ್ಮ ಅಲ್ಲಿಪುರದ ಕಡೆ ಕೇವಲ 6 ಮೀಟರ್ ಇದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.